ಸುಪ್ರೀಂನಲ್ಲಿ ವಾದಿಸಿದ ಮೊದಲ ಸಿಎಂ ಯಾರು? ಮಮತಾ ಬ್ಯಾನರ್ಜಿ ಅಲ್ಲ, ನಮ್ಮ ಹೆಮ್ಮೆಯ ದೇವೇಗೌಡರು. ಫೆಬ್ರವರಿ 4 ಬುಧವಾರ ದೇಶ ಎರಡು ಅಪರೂಪದ ವಿದ್ಯಮಾನಕ್ಕೆ ಸಾಕ್ಷಿಯಾಯಿತು. ಎರಡೂ ನಡೆದದ್ದು ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ. ಒಂದು ರಾಜ್ಯಸಭೆಯಲ್ಲಿ, ಇನ್ನೊಂದು ಸರ್ವೋಚ್ಚ ನ್ಯಾಯಾಲಯದಲ್ಲಿ. ಒಂದು ಕಡೆ ಮಮತಾ ಬ್ಯಾನರ್ಜಿ, ಇನ್ನೊಂದು ಕಡೆ ನಮ್ಮ ಮಣ್ಣಿನ ಮಗ ದೇವೇಗೌಡರು. ಇಬ್ಬರದು ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಿಸಿದ ಬೆಳವಣಿಗೆಗಳು. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ರಾಜ್ಯದಲ್ಲಿ ನಡೀತಾ ಇರುವ ವಿಶೇಷ ತೀವ್ರ ಪರಿಷ್ಕರಣೆ ವಿಚಾರಕ್ಕೆ ಸಂಬಂಧಿಸಿದ್ದು, ಇನ್ನೊಂದು ಕಡೆ ರಾಜ್ಯದ ನೀರಿನ ಸಮಸ್ಯೆಯನ್ನು ಬಗೆಹರಿಸಿ ಎಂದು ದೇವೇಗೌಡರು ರಾಜ್ಯಸಭೆಯಲ್ಲಿ ಮಾಡಿದಂತಹ ಭಾವನಾತ್ಮಕ ಭಾಷಣ. ವಿಧಾನಸಭಾ ಚುನಾವಣೆಯ ಹೊಸಿಲಿನಲ್ಲಿರುವ ಪಶ್ಚಿಮ ಬಂಗಾಳದಲ್ಲಿ ಎಸ್ಐಆರ್ ಪ್ರಕ್ರಿಯೆ ನಡೀತಾ ಇದೆ. ಅದು ಸಿಸ್ಟಮ್ಯಾಟಿಕ್ ಆಗಿ ನಡೀತಾ ಇಲ್ಲ ಅಂತ ಮಮತಾ ಬ್ಯಾನರ್ಜಿ ತಾವೇ ಖುದ್ದಾಗಿ ತಮ್ಮ ಸರ್ಕಾರದ ವಾದ ಮಂಡಿಸಲು ದೇಶದ ಸರ್ವೋಚ್ಚ ನ್ಯಾಯಾಲಯಕ್ಕೆ ತೆರಳಿ ವಾದವನ್ನ ಮಂಡಿಸಿದ್ರು. ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಂಡಿಸಿದ ದೇಶದ ಮೊದಲ ಸಿಎಂ ಎಂದೆಲ್ಲ ಸುದ್ದಿಯಾಗುತ್ತಿರುವ ಹೊತ್ತಿನಲ್ಲಿ ಅಸಲಿಗೆ ಮೊದಲ ಸಿಎಂ ನಮ್ಮ ಕನ್ನಡದ ಮಣ್ಣಿನವರು ಎನ್ನುವುದು ಇತಿಹಾಸ. ಪಶ್ಚಿಮ ಬಂಗಾಳದಲ್ಲಿ ಏಪ್ರಿಲ್ ತಿಂಗಳಲ್ಲಿ ಕೇಂದ್ರ ಚುನಾವಣಾ ಆಯೋಗ ವಿಧಾನಸಭಾ ಚುನಾವಣೆ ನಿಗದಿ ಮಾಡಬಹುದು. ಅಲ್ಲಿ ಆಯೋಗ ಎಸ್ಐಆರ್ ಪ್ರಕ್ರಿಯೆಯನ್ನು ಆರಂಭಿಸಿದೆ. ಇದಕ್ಕೆ ಆರಂಭದಿಂದಲೇ ಮಮತಾ ಬ್ಯಾನರ್ಜಿ ಸರ್ಕಾರ ವಿರೋಧವನ್ನ ವ್ಯಕ್ತಪಡಿಸುತ್ತಲೇ ಬಂದಿದೆ. ಕೇಂದ್ರ ಸರ್ಕಾರ ಆಗಲಿ ಚುನಾವಣಾ ಆಯೋಗವೇ ಆಗಲಿ ಜಾಸ್ತಿ ಸೊಪ್ಪು ಹಾಕದ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ರು ಮತ್ತು ನನ್ನ ರಾಜ್ಯದ ಕೇಸನ್ನ ಖುದ್ದು ನಾನೇ ವಾದಿಸುವುದಾಗಿ ಟಾಪ್ ಕೋರ್ಟ್ ಅನುಮತಿಯನ್ನ ಪಡೆದಿದ್ರು. ಭಾರತದ ನ್ಯಾಯಾಂಗ ಇತಿಹಾಸದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಯ ಪರವಾಗಿ ವಾದ ಮಂಡಿಸಿದ ಮೊದಲ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಎಂದೆಲ್ಲ ಸುದ್ದಿಯಾಯಿತು. ಆದರೆ ಮುಖ್ಯಮಂತ್ರಿಯಾಗಿ ಈ ಕೆಲಸವನ್ನ ಎಚ್ ಡಿ ದೇವೇಗೌಡರು ಇಸವಿ 1995ರಲ್ಲಿ ಮಾಡಿದ್ದರು. ಅದರ ಹಿನ್ನೆಲೆಯನ್ನು ಮುಂದುವರಿಸಲಾಗಿದೆ. ನಮ್ಮ ರಾಜ್ಯದ ನೀರಾವರಿ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾಜಿ ಪ್ರಧಾನಿ, ರಾಜ್ಯಸಭಾ ಸದಸ್ಯರು ಆಗಿರುವ ಎಚ್ ಡಿ ದೇವೇಗೌಡರಿಗೆ ಇರುವಷ್ಟು ಅನುಭವ ಇನ್ಯಾವ ರಾಜಕಾರಣಿಗಳಿಗೆ ಇಲ್ಲ ಎನ್ನುವುದನ್ನು ಅವರ ವಿರೋಧಿ ಬಣದಲ್ಲಿರುವ ಸಿಎಂ ಸಿದ್ದರಾಮಯ್ಯನವರು ಹಲವು ಬಾರಿ ಹೇಳಿದ್ದರು. ಆಂಧ್ರಪ್ರದೇಶದಿಂದ ಪದೇ ಪದೇ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಕಿರಿಕಿರಿ ಆಗ್ತಾ ಇದ್ದಾಗ ಖುದ್ದು ದೇವೇಗೌಡರೇ ಅಖಾಡಕ್ಕೆ ಇಳಿದಿದ್ದರು. 1995ರಲ್ಲಿ ನಡೆದ ಈ ವಿಚಾರಣೆಯ ವೇಳೆ ದೇವೇಗೌಡರು ವಾದ ಮಂಡಿಸಲು ಹೋಗಿರಲಿಲ್ಲ. ಬದಲಿಗೆ ರಾಜ್ಯದ ವಾದವನ್ನು ಅವಲೋಕಿಸಲು ಅಲ್ಲಿಗೆ ಹೋಗಿದ್ದರು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.